Hey guys, welcome back to my channel Varsha vlogs. ಹೊಸ ಸಿಂಬಲ್ಲು ವರ್ಷ ವ್ಲಾಗ್ಸಿಗೆ ಇದು. ಸೊ ಎಲ್ಲರೂ ಹೇಗಿದ್ದೀರಾ? Hope everyone is doing good. ಇವತ್ತು ಏನು ಮಾಡ್ತಾ ಶ್ರೀ?
Egg curry.
Egg curry ಅಂತೆ.
Special.
ಅದೇನೋ ಸ್ಪೆಷಲ್ ಎಗ್ ಕರಿ ಅಂತ ತೋರಿಸ್ತೀನಿ.
ಆಲ್ರೆಡಿ ರೆಡಿ ಆಗಿದೆ.
ರೆಡಿಯಾಗಿದೆ. ಇಂಗ್ರೀಡಿಯೆಂಟ್ಸ್ನ ಫಸ್ಟ್ ತೋರಿಸ್ಬಿಡೋಣ. ತೋರಿಸ್ಬಿಟ್ಟು ಇಂಗ್ರೀಡಿಯೆಂಟ್ಸ್ನ ಹೇಳು ಶ್ರೀ, ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ಯಾ ಅಂತ.
ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ, tomato puree, ಆಮೇಲೆ ಶುಂಠಿ ಬೆಳ್ಳುಳ್ಳಿ.
Wait wait wait. ಟೊಮ್ಯಾಟೊ ಪ್ಯೂರಿ ಅಂದರೆ ಟೊಮ್ಯಾಟೊನ ರುಬ್ಕೊಂಡಿರೋದು ಆ್ಯಂಡ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಬಾಯ್ಲ್ಡ್ ಎಗ್ಸ್ ಇದು.
ಫೈನಾಗಿ ರುಬ್ಕೊಂಡಿರೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಸೊ ನೆಕ್ಸ್ಟಿಗೆ cooker or pan or fry pan ಏನಾದರೂ ಹಾಕ್ಕೊಬೋದು, what ever.
ಫಸ್ಟು ಆನಿಯನ್ ಹಾಕೊಂಡ್ಬಿಡ್ತೀನಿ. What ever ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅನ್ಸುತ್ತೆ ಅದು, ಎಲ್ಲದರಲ್ಲೂ ಆಗುತ್ತೆ ಅಡುಗೆ.
ಸ್ವಲ್ಪ ಬ್ಯಾಕ್ಗ್ರೌಂಡ್ ನಾಯ್ಸ್ ಇದೆ, ದಯವಿಟ್ಟು ignore that background voice.
ಅದು ಬ್ಯಾಕ್ಗ್ರೌಂಡ್ ನಾಯ್ಸ್ ಬಂದು ಬಿಗ್ ಬಾಸ್
Voice ಅಂತ ಇದೆ ನಾಯ್ಸ್ಗೆ. ಸೊ ಫ್ರೈ the onions, ಚೆನ್ನಾಗಿ ಫ್ರೈಯನ್ನು ಮಾಡಿಕೊಳ್ಳಿ. ಸೊ ಆನಿಯನ್ಸ್ನ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀರಾ ಅಲ್ವಾ? ಇದು ತುಂಬ ಸಿಂಪಲ್ ಅಲ್ವಾ ರೆಸಿಪಿ?
ಸುಮ್ಮನೆ ಬೇಗ ತಿನ್ನಬೇಕು ಅಂತ.
ಕ್ವಿಕ್ಕಾಗಿ ಬ್ಯಾಚುಲರ್ಸ್ಗಳೆಲ್ಲ ಟ್ರೈ ಮಾಡ್ಕೊಬೋದು ಇದನ್ನು.
ಇದು ಜಿಂಜರ್ ಗಾರ್ಲಿಕ್ ಪೇಸ್ಟ್.
ನೆಕ್ಸ್ಟಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊತಾ ಇದ್ದೀವಿ. ಹಾಗೆ ನಮ್ಮ ಚೆಫ್ನ ಸ್ವಲ್ಪ ಮಾತಾಡ್ಸೋಣ, ಏನು ಮಾಡ್ತಿದ್ದಾರೆ.
ಫುಲ್ಲು ಹುರ್ಕೊಂಡ್ಬಿಟ್ಟಿದ್ದಾಳೆ ಇವತ್ತು.
What's the reason behind that?
ಹುರ್ಕೊಂಡು ಇವಾಗ ಕೂಲಾಗಿ ಮಾತಾಡೋಣ. ರೀಸನ್ ಬಂದು ಆಚೆ ಕರ್ಕೊಂಡು ಹೋಗಿಲ್ಲ ನಾನು. ನಾನು ಕರೆದೆ ಆದರೆ ಬಂದಿಲ್ಲ.
ನೆಕ್ಸ್ಟಿಗೆ ಹಸಿ ಮೆಣಸಿನ್ಕಾಯಿನ ಹಾಕೊತಾ ಇದ್ದಾರೆ.
ಗರಂ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ.
ನೋಡಿ ಗಾಯ್ಸ್, ನಮ್ಮ ಅಕ್ಕ ಅವರು ಎಗ್ ಮಸಾಲೆ ಮಾಡ್ತಾ ಇದ್ದಾರೆ.
ಏನು ಬೇಡ, ಹಿಂಗೆ ಉದುರಿಸ್ಬಿಡು.
ಅವಳು ಮಾತ್ರ ರೆಡಿಯಾಗಿಲ್ಲ, ನಾನು ಮಾತ್ರ ರೆಡಿಯಾಗಿದ್ದೀನಿ. ಯಾಕೆ ಗೊತ್ತಾ? ಆಮೇಲೆ ಲಾಸ್ಟಲ್ಲಿ ಹೇಳ್ತೀನಿ. ಆಯ್ತು, ಈಗ ಸದ್ಯಕ್ಕೆ ಏನೋ ಕಿಚನಲ್ಲಿ ಮಾಡೋದು ಬೇಡ ಅಂದ್ಬಿಟ್ಟು ಇಲ್ಲಿ ಮಾಡ್ತಾರೆ, ಕನ್ವೀನಿಯೆಂಟ್ ಅಂತ.
ಏನೇನೋ
ಧನಿಯಾ ಪುಡಿನಾ?
ಚಂಚಲಾನ್ ಚಲನ್ ಚಲಾನ್. ಏನಾಯ್ತು ಗೊತ್ತಾ ಗಾಯ್ಸ್, ಲೈಕ್ christmas ಇದೆ, ಚರ್ಚಿಗೆ ಹೋಗಿ ಬರೋಣ ಅಂತ ಹೇಳಿದ್ಲ. ಸರಿ ಅಂದ್ಬಿಟ್ಟು ಎಲ್ಲ ಚೆನ್ನಾಗಿ ರೆಡಿ ಆಗಿಬಿಟ್ಟು ಚರ್ಚ್ ಹತ್ರ ಹೋಗಿ ಡೋರ್ ಹತ್ರ ಇದ್ದೀವಿ, ಜನ ಯಾರೂ ಇಲ್ಲ ಚರ್ಚಲ್ಲಿ ಅಂದ್ಬಿಟ್ಟು ವಾಪಸ್ ಕರ್ಕೊಬಂದ್ಬಿಟ್ರು.
ಯಾಕೆ ವಾಪಸ್ ಬಂದ್ವಿ ಅಂತ ನೀಟಾಗಿ ಹೇಳ್ಬೇಕು, ಅರ್ಧಂಬರ್ಧ.
ಜನ ಜಾಸ್ತಿ ಯಾರೂ ಇರಲಿಲ್ವಂತೆ, ಅದಕ್ಕೆ ಬೇಡ ಬೇಡ ಫಸ್ಟ್ ಟೈಮ್ ಹೋಗ್ತೀವಿ.
I am adding
One second, one second.
tomato puree.
ಏನಿಲ್ಲ.
So she is adding tomato puree ನಾವು. ಫ್ರೈ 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 ಅಷ್ಟೇ, ಚೆನ್ನಾಗಿ ಫ್ರೈ ಮಾಡಿ.
ಇದಾದಮೇಲೆ ಎಲ್ಲ ಮಸಾಲಾಸ್ ಹಾಕೊಳೋದು, ಚೆನ್ನಾಗಿ ಫ್ರೈ ಆದಮೇಲೆ.
ಅದ್ರ ಪಾಡಿಗೆ ಅದು ಫ್ರೈ ಆಗ್ತಾ ಇರಲಿ. ಸೊ ಏನಾಯಿತು ಗೊತ್ತಾ, ಜನ ಯಾರೂ ಇರಲಿಲ್ವಂತೆ. ಫಸ್ಟ್ ಟೈಮ್ ಚರ್ಚಿಗೆ ಹೋಗಿರೋದು, ಒಳಗಡೆ ಏನು ಮಾಡಬೇಕಂತ ಗೊತ್ತಿಲ್ಲ ಅಂದ್ಬಿಟ್ಟು ಬೇಡ ಬೇಡ ವಾಪಸ್ ಹೋಗ್ಬೋಣ ಅಂತ ಕರ್ಕೊಬಂದ್ಬಿಟ್ರು. ಹಾಂ ಹಾಂ ಹಾಂ. ನಾನು ಫುಲ್ ಎಕ್ಸೈಟ್ ಆಗಿಬಿಟ್ಟಿದ್ದೆ, ಓ ಫಸ್ಟ್ ಟೈಮ್ ಚರ್ಚಿಗೆ ಹೋಗ್ತಾ ಇದ್ದೀನಿ, ಸಕ್ಕತ್ತಾಗಿರುತ್ತೆ ಹಂಗೆ ಹಿಂಗೆ ಅಂತೆಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಎಷ್ಟೊಂದು ವರ್ಷದಿಂದ ಲೈಕ್ ನಾನು ಚರ್ಚಿಗೆ ಹೋಗ್ಬೇಕು ಅಂತ ಆಸೆ ಇತ್ತು. ನಾನು ಓದಿದ ಸ್ಕೂಲ್ ಕೂಡ ಕ್ರಿಶ್ಚಿಯನ್ ಸ್ಕೂಲು, ಬಟ್ ಅಲ್ಲಿ ಜಾಸ್ತಿ ಹೊತ್ತೇನು ನೋಡೋಕೆ ಬಿಡ್ತಾ ಇರಲಿಲ್ಲ ಸ್ಕೂಲಲ್ಲೆಲ್ಲ ಕ್ರಿಬ್ ಅರೇಂಜ್ ಮಾಡಿದಾಗ.
ಧನಿಯಾ ಪೌಡ್ರು, ಮೆಣಸು, ಜೀರಿಗೆ, ಗರಂ ಮಸಾಲ.
ಸೊ ನೋಡೋಣ ಅಂತ ಅಂದ್ಕೊಂಡು ಹೋಗಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ.
ಹೇಳ್ಬಿಡು ನೀನೇ. ಇದು ಚಿಲ್ಲಿ ಪೌಡರ್ ಮತ್ತು ಧನಿಯಾ ಪೌಡರ್ ಎರಡು ಮಿಕ್ಸ್ ಮಾಡಿ ಹಾಕ್ಕೊಂಡಿರೋದು.
ಎಷ್ಟು ಸ್ಪೂನ್ ಅಂತಲೇ ಹೇಳಲಿಲ್ಲ.
ಈ ಒಂದೊಂದು ಸ್ಪೂನ್ ಅವ್ರಿಗೆ ಹೆಂಗೆ ಬೇಕು ಹಾಗೆ, ಖಾರ ಎಷ್ಟು ಬೇಕಷ್ಟು. ಇದು ಜೀರಾ ಪೌಡರು, ಇದು ಪೆಪ್ಪರ್ ಪೌಡರು, ಇದು ಗರಂ ಮಸಾಲ, ಆ್ಯಂಡ್ ಇದು ಟರ್ಮರಿಕ್.
ಓಕೆ, ಸೊ ಇಷ್ಟನ್ನ ಇದ್ರೊಳಗಡೆ ಹಾಕೊತೀನಿ.
ನಿಮ್ಗೆ ಹೆಂಗೆ ಬೇಕೋ ಅಷ್ಟು ಹಾಕೋಬೋದು. ಎಲ್ಲ ಒಟ್ಟಿಗೆ ಹಾಕ್ಬಿಡಿ.
ಫ್ರೈ. ಯಾರಾದರೂ ಕ್ವಿಕ್ಕಾಗಿ ಏನಾದರೂ ಎಗ್ ರೆಸಿಪೀಸ್ ಮಾಡ್ಕೋಬೇಕಂದ್ರೆ ಇದನ್ನು ಮಾಡ್ಕೊಬೋದಲ್ಲ.
ಜಸ್ಟ್ ಒಗ್ಗರಣೆ ಹಾಕೊಂಡ್ಬಿಟ್ರೆ ಮುಗೀತು. ಸಾಲ್ಟ್ನ ಆಮೇಲೆ ಆ್ಯಡ್ ಮಾಡ್ಕೋತೀವಿ. ಇದು ನೀಟಾಗಿ ಮಸಾಲ ಫ್ರೈ ಆದಮೇಲೆ ವಾಟರ್ ಹಾಕ್ಬೇಕು ಸ್ವಲ್ಪ.
ವಾಟರ್ ಏನು ಹಾಕಲ್ವಾ ಅದಕ್ಕೆ?
ಸ್ವಲ್ಪ ಫ್ರೈ ಆಗಲಿ ಮಸಾಲ.
ಓಕೆ,
ಸ್ವಲ್ಪ ಸ್ವಲ್ಪ ವಾಟರು, ಅದು dry ಇದೆ, ಸ್ವಲ್ಪ ಡ್ರೈ ಇದೆ, ಕೆಳಗಡೆ ತಳ ಹಿಡಿಯುತ್ತೆ ಅಂತ ಅಷ್ಟೆ.
because gravy type ಬರೋಕ್ಕೋಸ್ಕರ ಅಲ್ವಾ? ಏನು ಶ್ರೀ, ಏನು ಸಮಾಚಾರ? Cooking cooking.
India.
She is a cheater, she is a cheater, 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 big cheater.
ನಾನೇನೂ ಮಾಡಿಲ್ಲ, ನನಗೇನು ಗೊತ್ತಿಲ್ಲ.
ಏನು ಶ್ರೀ, ಫುಲ್ ಘಾಟ್ ಹೊಡಿಸ್ತಾ ಇದ್ಯಾ?
ಕಿಟಕಿ ತೆಗಿ ಸ್ವಲ್ಪ, ಅವಾಗೇ ಹೋಗೋದು.
ತೆಗ್ದಿದೆ.
ಸ್ವಲ್ಪ ಸಾಲ್ಟ್ ಬೇಕಮ್ಮ.
ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿಗೋಸ್ಕರ ಇನ್ನೊಂಚೂರು ನೀರನ್ನು ಹಾಕ್ಕೊತಾ ಇದ್ದೀವಿ.
ಇದಾದ್ಮೇಲೆ ಲಾಸ್ಟಿಗೆ ಸಾಲ್ಟ್ ಮತ್ತು ಎಗ್ ಹಾಕ್ತೀವಿ.
ಓಕೆ ಎಸ್ ಗೈಸ್, ಇವಾಗ ಗ್ರೇವಿ ಬಾಯ್ಲ್ ಆಗ್ತಾ ಇದೆ.
ಆ್ಯಂಡ್ ಸಾಲ್ಟ್
ನೆಕ್ಸ್ಟ್ ಅದಕ್ಕೆ ಸಾಲ್ಟನ್ನು ಆ್ಯಡ್ ಮಾಡ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ, ವೆರಿ ಸಿಂಪಲ್ ಎಗ್ ಗ್ರೇವಿ. ಎಗ್ನೆಲ್ಲ ಹಾಕ್ಕೊತಾ ಇದ್ದೀವಿ ಅಷ್ಟೇ. ಜಸ್ಟ್ ಹಂಗೆ ಹಾಕ್ಬಿಟ್ಟು ಗ್ರೇವಿನ ಹಾಕೊಂಡು ತಿಂತಾ ಇದ್ದರೆ ಚಪಾತಿ ಅನ್ನಕ್ಕೆ ಸೂಪರಾಗಿರುತ್ತೆ.
ಜಸ್ಟ್ ಹಾಗೆ ಡಿಪ್ ಮಾಡಿಬಿಡೋಣ.
Add some coriander leaves at last.
ಇರು, ಹಂಗೆ ಇರು. So last final touch,
Garnishing.
Coriander.
Lala, ಎಷ್ಟು ಸೂಪರ್ ಆಗಿದೆ ಅಲ್ಲ, ಬ್ಯೂಟಿ. ನಮ್ಮ ಸಿಸ್ಟರ್ ಸ್ಪೆಷಲ್ ಟರಾನ್. ಬಿಸಿ ಬಿಸಿ ಅನ್ನಕ್ಕೆ ಹಾಕೊಂಡು ತಿಂತಾ ಇದ್ರೆ ಸೂಪರಾಗಿರುತ್ತೆ. ಟಂಟರಾನ್. ಬಾಯಲ್ಲಿ ನೀರೂರುವಂತಹ ಎಗ್ ಮಸಾಲ ಸಖತ್ತಾಗಿದೆಯಾ?
ಚೆನ್ನಾಗಿದೆ. ಆ್ಯಂಡ್ ಎಗ್ ತುಂಬ ಬಿಸಿ ಇದೆ.
ಸ್ವಲ್ಪ ಚೆನ್ನಾಗಿ ರಿವ್ಯೂ ಕೊಡಿ ಮೇಡಮ್, ನಮ್ಮ ಸಬ್ಸ್ಕ್ರೈಬರ್ಸು ಟ್ರೈ ಮಾಡ್ತಾರೆ ಈ ರೆಸಿಪಿನ.
ತುಂಬ ಚೆನ್ನಾಗಿದೆ. ನೀವು ಮಾಡ್ಕೊಂಡು ಟ್ರೈ ಮಾಡಿ ಕಮೆಂಟಲ್ಲಿ ಹೇಳಿ ಹೆಂಗಿದೆ ಅಂತ. ಕಮೆಂಟ್ ಮಾಡಿ.
ಚೆನ್ನಾಗೇ ಆಗುತ್ತೆ. ಆ್ಯಂಡ್ ಯಾರೆಲ್ಲ ಬ್ಯಾಚುಲರ್ಸ್ ಇರ್ತಾರಲ್ಲ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಈ ರೆಸಿಪಿ.
10 ಮಿನಿಟ್ಸಲ್ಲಿ ಮಾಡ್ಬೋದು.
ವಿತಿನ್ 10 ಮಿನಿಟ್ಸ್ ಪಟಾಪಟ ಅಂತ ಎಗ್ನ ಬಾಯ್ಲ್ ಮಾಡಿಬಿಟ್ಟು ಗ್ರೇವಿ ಹಾಕ್ಬಿಡೋದು. ಎಲ್ಲ ಥರ ಮಸಾಲೆ ಪೌಡರ್ ಇದ್ದರೆ ಬೇಗ ಆಗಿಬಿಡುತ್ತೆ.
ಈ ವಿಂಟರಿಗೆ ಖಾರ ಖಾರ ಚೆನ್ನಾಗಿ ಅನ್ಸುತ್ತೆ.
ಖಾರ ಖಾರ ಚೆನ್ನಾಗಿ ಅನಿಸುತ್ತೆ.
ಬಿಸಿ ಬಿಸಿ ಖಾರ ಖಾರ ತಿನ್ಬೇಕನ್ಸಿದ್ರೆ ಇದು ಮಾಡಿಕೊಂಡು ತಿಂತಾ ಇರಿ.
Okay, done madam.
Thank you. ನಾವೀಗ ಊಟಕ್ಕೆ ಹೋಗ್ತಾ ಇದೀವಿ. ಬಾಯ್.
ನಾವು ಬರ್ತೀವಿ, ಒಂದು ನಿಮಿಷ ಇರಿ. ಶ್ರೀ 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 ಚೆನ್ನಾಗಿದೆಯಾ ಶ್ರೀ?
ಟೇಸ್ಟ್ ಮಾಡ್ತೀಯಾ?
ಚೆನ್ನಾಗಿಲ್ಲ.
ಹಾಂ, ಏನು ಚೆನ್ನಾಗಿಲ್ವಂತ ಅವಳಿಗೆ?
ಚೆನ್ನಾಗಿಲ್ಲ, ಚೆನ್ನಾಗಿದೆ. ಅದೇ ಖಾರ ಜಾಸ್ತಿ ಆಯಿತು.
ವಿಡಿಯೋದಲ್ಲಿ ಚೆನ್ನಾಗಿಲ್ಲ ಅಂದಿದ್ಯಾ?
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಗೈಸ್, ನನಗೆ ಇಷ್ಟ ಆಗಿಲ್ಲ. ಹೆವಿ ಖಾರ ಮಾಡಿಟ್ಟವಳು ಇವಳು.
ನಮ್ಮ ಮನೇಲೆಲ್ಲ ಖಾರನೇ ತಿನ್ನೋದು, ಅವಳೊಬ್ಳು ಬಿಟ್ಟು.
ನನಗೆ ಖಾರ ಅಂದ್ರೇ ಆಗಲ್ಲ ಯಪ್ಪ.
ಅವಳು ತಿಂದು ಪ್ರಾಕ್ಟೀಸ್ ಮಾಡ್ಕೋಬೇಕು. ನಾವೆಲ್ಲ ಖಾರ ತಿಂತೀವಿ.
ಖಾರ ಬಿಟ್ಟರೆ ಟೇಸ್ಟ್ ಸೂಪರಾಗಿದೆ.
ಅವಳು ಖಾರ ತಿನ್ನಲ್ಲ, ಸುಮ್ಮನೆ ಚೆನ್ನಾಗಿರೋದು ಚೆನ್ನಾಗಿಲ್ಲ ಅಂತ ಡೌ ಮಾಡ್ತಾಳೆ. ಖಾರ ಆಗಿದೆ.
Who want or who prefer spicy food ಅವ್ರಿಗೆ ಇಷ್ಟ ಆಗುತ್ತೆ ಇದು.
ನಾವು ಮಾಡಿರೋದೇ ಚಳಿ ಸ್ಪೆಷಲ್ ಖಾರ.
ನಮ್ಮಂಥವರು ಸ್ವಲ್ಪ ಸ್ವಲ್ಪ ಲೈಟ್ ಲೈಟಾಗಿ ತಿನ್ನೋರು.
ಸುಮ್ಮನೆ ತಮಾಷೆ ಮಾಡಿದೆ ಗೈಸ್. ತುಂಬ ಚೆನ್ನಾಗಿ ಮಾಡಿದ್ದಾರೆ, ಟೇಸ್ಟ್ ತುಂಬ ಚೆನ್ನಾಗಿದೆ, ಟ್ರೈ ಮಾಡಿ. ಆ್ಯಂಡ್ ಇದು ತುಂಬ ಕ್ವಿಕ್ಕಾಗಿ ಆಗುತ್ತೆ. ಇನ್ನೇನು ಹೇಳೋಕ್ಕಾಗುತ್ತೆ?
ಏನಿಲ್ಲ, ಅಷ್ಟೇ. ಎಲ್ಲರಿಗೂ ಹ್ಯಾಪಿ christmas. ಚೆನ್ನಾಗಿ ಕೇಕ್ ತಿನ್ನಿ, ಆರಾಮಾಗಿರಿ.
christmas ದಿನ ಚೆನ್ನಾಗಿ ಮೊಟ್ಟೆ ತಿನ್ನಿ, ಆರೋಗ್ಯವಾಗಿರಿ.
ಮೊಟ್ಟೆ ತಿಂದರೆ ಆರೋಗ್ಯವಾಗಿರ್ಬೇಕಾ? ಬೇರೆ ತಿಂದರೆ ಆರೋಗ್ಯವಾಗಿರಲ್ವಾ?
ಹೌದು, ಅದರಲ್ಲಿ ಹೈ ಪ್ರೋಟೀನ್ ಇದೆ.
ಮತ್ತು ನೀನು ತಿನ್ನೋದೇ ಇಲ್ಲ.
ದಿನ ಒಂದು ಮೊಟ್ಟೆ ತಿಂದರೆ ನೋಡಿ ಫುಲ್ ಸ್ಟ್ರಾಂಗ್ ಆಗಿರ್ತೀರ.
ಅವಳೇನೂ ತಿನ್ನಲ್ಲ, ಸುಮ್ಮನೆ ಹೇಳ್ತಾಳೆ ಬೇರೆಯವ್ರಿಗಷ್ಟೇ.
ತಿಂತೀನಿ ನೆಕ್ಸ್ಟ್, ಇನ್ಮೇಲೆ ದಿನ ತಿಂತೀನಿ, ಇನ್ಮೇಲೆ ದಿನ ತಿಂತೀನಿ.
ಬರೀ ಅನ್ನ ಮೊಸರು, ಅನ್ನ ಮೊಸರು ಎರಡು. ಅದು ಎರಡು ಬಿಟ್ಟರೆ ಇನ್ನೇನು ಮುಟ್ಟಲ್ಲ. ಅದಕ್ಕೆ ಅವಳ ಪಾರ್ಟ್ ಏನೇನು ಅವಳ ಪಾರ್ಟಿಗಂತ ಕೊಟ್ಟಿರ್ತೀವಲ್ಲ, ಅದನ್ನೆಲ್ಲ ನಾವೇ ತಿಂತೇವೆ.
ನನ್ನ ಜೊತೆ ಯಾರಾದರೂ ನಾನ್ ವೆಜ್ ತಿನ್ನಕ್ಕೆ ಬಂದರೆ ಏನು ಮಾಡ್ತಾರೆ ಗೊತ್ತಾ? ಆರಾಮಾಗೆ ನನ್ನ ಪಕ್ಕ ಬಂದಿದ್ದೀವಿ ಅಂದ್ಬಿಟ್ಟು ಫುಲ್ ಖುಷಿ ಆಗ್ಬಿಡ್ತಾರೆ. ಏನಕ್ಕಂದರೆ ನಾನು ತಿನ್ನಲ್ವಲ್ಲ, ಎಲ್ಲ ಅವ್ರಿಗೆ ಎತ್ತೆತ್ತು ಪ್ಲೇಟಿಗೆ ಹಾಕ್ತೀನಿ, ಅವ್ರಿಗೆ ಡಬಲ್ ಧಮಾಕ ಆವಾಗ.
ನಾನ್ ವೆಜ್ ಐಟಮ್ ಏನಾದರೂ ಸ್ಪೆಷಲ್ ಬಂತಂದರೆ ಅವಳು ಏನೂ ತಿನ್ನಲ್ಲ, ಎಲ್ಲ ನಾವೇ ತಿನ್ನೋದು.
ನನ್ನ ಪಾಲಿಂದನೂ ಎಲ್ಲರೂ ಹಂಚ್ಕೊತಾರೆ. ಪರವಾಗಿಲ್ಲ, ಖುಷಿಯಾಗಿರಲಿ.
ಅವಳಿಗೆ ಬರೀ ವೆಜ್ಜು, ಬರೀ ವೆಜ್ಜು.
ಆ ಆ
ನಾನು ಏನಕ್ಕೆ ನೋಡ್ತಾ ಇದ್ದೀನಿ ಅಂತ ಗೆಸ್ ಮಾಡ್ತೀರಾ?
ನಾನು ಆವಾಗಲೇ ಊಟ ಮಾಡಿಬಿಟ್ಟಿದ್ದೆ.
Bigg Boss.
Big boss ನೋಡ್ತಾವ್ರೆ ಇವರು. ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟಾಟಾ, ಬಾಯ್, ಟೇಕ್ ಕೇರ್. ಮತ್ತು once again happy Christmas, bye bye.
Bye bye, happy Christmas. ಕಮೆಂಟಲ್ಲಿ ಹೇಳಿ ಹೆಂಗಿದೆ ಅಂತ.
ಕಮೆಂಟಲ್ಲಿ ಹೇಳ್ಬೇಕಂದ್ರೆ ಹೆಂಗಾಗಿತ್ತು ರೆಸಿಪಿ ಅಂತ ಹೇಳ್ತಾ ಇದ್ದಾರೆ ನಮ್ಮಕ್ಕ.
ಯಾಕಂದ್ರೆ ನಮಗೆ ರಿವ್ಯೂ ಗೊತ್ತಾಗ್ಬೇಕಲ್ಲ ಹೆಂಗಿದೆ ಅಂತ.
Okay, bye bye, take care,
subscribe ಮಾಡಿ, ಕಮೆಂಟ್ ಹಾಕಿ. ಬಾಯ್.
bye.